ಇದೇ ಮಾತನ್ನು ತಮಿಳ್ನೆಲದಲ್ಲಿ ನಿಂತ್ಕೊಂಡು ನಮ್ಮ ಕನ್ನಡದ ಒಬ್ಬ ಯಾರು ಸೂಪರ್ ಸ್ಟಾರು ಈ ಥರ ಮಾತಾಡಿದರೆ, ಕನ್ನಡ ತಾಯಿ ಭಾಷೆ, ತಮಿಳಿಗೆ ತಾಯಿ ಭಾಷೆ ಅಂತ ಹೇಳಿದರೆ ತಮಿಳವ್ರು ಬಿಟ್ಟು ಕಳಿಸ್ತಿದ್ರ ನಮ್ಮನ್ನ? ಅವನ್ನ ಬಿಟ್ಟು ಕಳಿಸ್ತಿದ್ರ? ಹೊಡೆದೇ ಕಳಿಸಿರೋರಲ್ವ? ಹಾಂ, ಲೆಕ್ಕಾಕೊಳ್ಳಿ. ನಾವು ಮಾಡಿಲ್ಲ, ನಮ್ಮದು ಅತಿಯಾದ ಒಳ್ಳೆತನ. ಈ ಅತಿಯಾದ ಒಳ್ಳೆತನನೇ ನಮಗೆ ಭಾಳ ಸಮಸ್ಯೆ ಆಗ್ತಾಯಿದೆ. ನಾವು ಒಂದು ಮಾತು ಹೇಳ್ತೀನಿ ಈ ಕನ್ನಡದ ವಿಷಯದ ಬಗ್ಗೆ. ಮಹಾರಾಷ್ಟ್ರದಲ್ಲಿ ಬಾಳ್ ಠಾಕ್ರೆ, ನಾನು ಅವರು ಹೋರಾಟ ಒಪ್ತೀನಿ, ಅವ್ರದ್ದು ಹಿಂಸೆ ಒಪ್ಪಲ್ಲ ಅಂತ ಇದ್ದೆ ನಾನು ಇಷ್ಟು ದಿವಸ. ಆದರೆ ಇವೆಲ್ಲ ನೋಡ್ತಾಯಿದ್ರೆ ಬೆಳವಣಿಗೆ, ಅವರು ಹಿಂಸೆ ಏನು ಮಾಡ್ತಿದ್ರು, ಹೊಡೆದಾಕ್ತಿದ್ರು, ಹೊಡೆದು ಹೊಡೀರಿ ಬಡೀರಿ ಅಂತ, ಅದು ಇದು ಈಗ ಇವತ್ತಿನ ಪರಿಸ್ಥಿತಿಗೆ ನಮಗೆ ಬೇಕು ಅನಿಸ್ತಾ ಇದೆ ನನಗೆ. ಅದು ಎಷ್ಟೊಂದು ಜನ ಒಪ್ಪದೇ ಇರ್ಬೋದು, ಆದರೆ ಈ ಕುನ್ನಿಗಳೆಲ್ಲ ಬಂದ್ಬಿಟ್ಟು ಹಿಂಗೆಲ್ಲ ಆಡ್ತಾವಲ್ಲ, ಇಂಥವ್ರಿಗೆ ಅದೇ ಭಾಷೆ ಅವ್ರ ಲ್ಯಾಂಗ್ವೇಜಲ್ಲೇ ಹೇಳ್ಬೇಕು. ಇವ್ರಿಗೆ ಒಳ್ಳೆ ಮಾತಲ್ಲಿ, ಪ್ರೀತಿಲಿ. ಇವಾಗೆಲ್ಲ ನೋಡ್ತಾ ಇದ್ದೀನಿ ಎಷ್ಟು ಜನ ಅವ್ರಿಗೆ ತಿಳಿ ಹೇಳಬೇಕು, ಬುದ್ಧಿ ಹೇಳಬೇಕು, ಅವ್ರ ಮನವರಿಕೆ ಮಾಡಬೇಕು, ಹಾಗೆ ಹೀಗೆ ಅಂತ ಬರೀ ಒಳ್ಳೆ ಮಾತಲ್ಲೇ ಹೇಳೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಈ ಸೆಲೆಬ್ರಿಟಿಗಳೆಲ್ಲ. ಹಾಂ, ಅವ್ರದ್ದು ಏನೇನೋ ಇರ್ಬೋದು ಪರ್ಸ್ನಲಿ. ಅವ್ರಿಗೆ ಕಮಲ್ ಹಾಸನ್ ಅಂದರೆ ಭಾರಿ. ನಾನು ತಮಿಳ್ ಚಿಕ್ಕದ್ರಲ್ಲಿ ತಮಿಳ್ ಪಿಕ್ಚರ್ ನೋಡ್ಕೊಂಡು ನೋಡ್ತಿದ್ದೆ ಅಪ್ಪ. ನಾನು ಕಮಲ್ ಹಾಸನ್ ಫ್ಯಾನು. ಅವ್ರು ಸಖತ್ತು ಯಾವ್ದಾದ್ರು ತ್ರಿಬಲ್ ಆ್ಯಕ್ಟಿಂಗ್ ಪಿಕ್ಚರು ಕಾಲೆಲ್ಲ ಮಡ್ಚ್ಕೊಂಡು ಎಲ್ಲ ಆ್ಯಕ್ಟಿಂಗ್ ಮಾಡಿದ್ದ. ನಾನು ಚಿಕ್ಕದ್ರಲ್ಲೇ ಫ್ಯಾನ್ ಆಗಿಬಿಟ್ಟಿದ್ದೆ ಕಮಲ್ ಹಾಸನ್. ಹಂಗನ್ಬಿಟ್ಟು ಅವ್ನು ಈ ಥರ ಮಾತಾಡೋದನ್ನೆಲ್ಲ ನಾವು ಒಪ್ಪಕ್ಕಾಗತ್ತಾ? ನಮಗೂ ಕಮಲ್ ಹಾಸನ್ ಇಷ್ಟ. ಈ ಥರ್ಡ್ ಕ್ಲಾಸ್ ಮಾತೆಲ್ಲ ಒಪ್ಪಕ್ಕಾಗತ್ತಾ? ಹೊಡೆದೇ ಕಳಿಸ್ಬೇಕಿಂಥವಕ್ಕೆ. ಇವ್ರಿಗೆ ಒಳ್ಳೆ ಮಾತು, ಬುದ್ಧಿ ಹೇಳ್ತೀವಿ, ಅವ್ರ ತಿಳುವಳಿಕೆ ಮಾಡಿಸ್ತೀವಿ, ಅವ್ರಿಗೆ ಇದು ಮಾಡ್ತೀವಿ, ಅದು ಮಾಡ್ತೀವಿ. ಇವತ್ತು ಇವ್ರು ನೋಡಿದೆ, ನಮ್ಮ ಹೆಸ್ರೇನಪ್ಪ, ಹೆಸರು ಟಕ್ ಟಕ್ ಅಂತ ಬರಲ್ಲ ನನಗೆ. ಅವ್ರಿಗೆ ತಿಳುವಳಿಕೆ ಮಾಡಬೇಕು, ಮನವರಿಕೆ ಮಾಡಬೇಕು ಅಂತ ಹೇಳ್ದ ನಟ ನಮ್ಮ ಇವನು, ಅದು ಒಂಥರ ಚೆನ್ನಾಗಿದೆಯಲ್ಲ ವಾಯ್ಸು, ಅವ್ನು ಹಂಗೆ ಹೇಳ್ದ. ಏನಕ್ಕೆ ತಿಳುವಳಿಕೆ ಹೇಳಬೇಕು ಅವ್ನಿಗೆ? ಪಾಪ ಅವನು ಆ್ಯಕ್ಟರು, ಅವ್ನು ಅಲ್ಲೂ ಹೋಗಿ ಆಡಬೇಕು, ಅವ್ನಿಗೆ ಅವನ ಲೆವೆಲಲ್ಲಿ ಅವ್ನು ಹೇಳ್ಕೊತಾನೆ. ನಮಗೇನಿದೆ ರೀ ಕಮಲ್ ಹಾಸನಿಂದ? ನಮ್ಗೇನಾರ ಇದೆಯಾ? ಹಾಂ, ಏನು ಇದೆ ನಮಗೆ ನಮ್ಮಿಂದ? ಕಮಲ್ ಹಾಸನ್, ಕಮಲ್ ಹಾಸನಿಂದ ನಮ್ಗೆ ಏನಾರ ಆಗಬೇಕಾಗಿತ್ತಾ? ಏನೋ ಪಿಕ್ಚರ್ ನೋಡ್ತಿದ್ವಿ, ಬಂದರೆ ಒಂದು ಚೆನ್ನಾಗಿದೆ ಅನ್ಕೊಂಡು ಅಷ್ಟೇ. ಬೇಡ, ಅದು ನೋಡೋದೇ ಬೇಡ ಅವನ್ನ. ಅವನ ಯೋಗ್ಯತೆ ಗೊತ್ತಾಯ್ತು. ಸೋನು ನಿಗಮ್ ಯೋಗ್ಯತೆ ಗೊತ್ತಾಯಿತು, ಕಮಲ್ ಹಾಸನ್ ಯೋಗ್ಯತೆ ಗೊತ್ತಾಯಿತು. ಇಂಥವ್ರು ಎಷ್ಟೊಂದು ಜನರು ಇರ್ತಾರೆ, ಆದರೆ ನಮ್ಗೆ ಗೊತ್ತಿರಲ್ಲ. ಇವರು ಹಿಂಗೆ ಹಿಂಗೆ ಹೇಳಿದಾಗ ನಮ್ಗೆ ಯೋಗ್ಯತೆ ಗೊತ್ತಾಯ್ತದೆ ಅವ್ರದ್ದು. ಅವಾಗ ಏನು ಮಾಡಬೇಕು? ಅವ್ರಿಗೆ ದೂರ ಇಡಬೇಕು. ಅವ್ರನ್ನ ನಾವು ಇಷ್ಟಪಡ್ತಿದ್ವಿ, ಇಷ್ಟಪಡೋದು ನಿಲ್ಲಿಸ್ಬೇಕು. ಬೇಸಿಕ್ಕು ಅವ್ರದ್ದೇನಿದೆ ಅದನ್ನು ನಾವು ನೋಡಬಾರ್ದು, ಬೈಕಾಟ್ ಮಾಡ್ಬೇಕು ನಾವು. ನಮ್ಮ ಈಗ ಸುಮಾರು ವರ್ಷಗಳ ಹಿಂದೆ ಬಾಯ್ಕಾಟ್ ಬಾಯ್ಕಾಟ್ ಅಂತ ಚಳುವಳಿ ನಡೀತು ಬಾಲಿವುಡ್ಡಲ್ಲಿ. ಆ ಅಮೀರ್ ಖಾನ್ ಬಾಯ್ಕಾಟ್ ಮಾಡಿ, ಅಮೀರ್ ಖಾನ್ ಅದೇನೋ ಆಗಿತ್ತು. ಹಂಗೆ ನಾವಿವಾಗ ಬಾಯ್ಕಾಟ್ ಮಾಡ್ಬೇಕು ಇವಾಗ ಇವ್ರನ್ನೆಲ್ಲ. ಇಂಥ ಏನು ಥರ್ಡ್ ಕ್ಲಾಸ್ ನನ್ನ ಮಕ್ಕಳಿದ್ದಾರಲ್ಲ, ಇವ್ರನ್ನೆಲ್ಲ ದೂರ ಇಟ್ಬಿಟ್ಟು, ನಮ್ಗೇನು ಅವಶ್ಯಕತೆ ಇಂಥ ನನ್ನ ಮಕ್ಕಳಿಂದ, ಇಂಥ ಕುನ್ನಿಗಳಿಂದ? ಫಸ್ಟ್ ಆಫ್ ಆಲ್ ಈ ಪಿಕ್ಚರ್ ರಿಲೀಸ್ ಆದರೂ ಅವ್ನು ಕ್ಷಮೆ ಕೇಳಿದ್ರು ಪಿಕ್ಚರ್ ನೋಡಬಾರ್ದು.
ಡಿಸ್ಟ್ರಿಬ್ಯೂಟರ್ಗೆ ಲಾಸ್ ಆಗುತ್ತಾ? ಹೌದು, ಲಾಸ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅದು ಕಿತ್ತೋದು ನನ್ನ ಮಗನ ಪಿಕ್ಚರ್ ತಗೊಂಡ್ಮೇಲೆ ಅವ್ರು ಅನುಭವಿಸ್ಬೇಕಾಗತ್ತೆ ಪಾಪ. ನಮಗೂ ಹೊಟ್ಟೆ ಉರಿಯುತ್ತೆ, ಏನು ಮಾಡೋಕ್ಕಾಗಲ್ಲ. ಇಂಥ ಅಯೋಗ್ಯರು ಸವಾಸ ಮಾಡಿದ್ಮೇಲೆ ಎಲ್ರಿಗೂ ಎಫೆಕ್ಟು. ಅವ್ನು ಇಷ್ಟೆಲ್ಲ ಆದರೂ ನಾನು ಕ್ಷಮೆ ಕೇಳಲ್ಲ, ಅವ್ನಿಗೆ ಏನು ಅವಶ್ಯಕತೆ ಐತಪ್ಪ ಇದು ಮಾತಾಡೋಕ್ಕೆ? ಏನು ಹೇಳ್ಬೇಕು ಅಂತ ಹೊರಟಿದ್ದಾನೆ? ಏನು ಸಾಧನೆ ಮಾಡೋಕೆ ಮಾತಾಡ್ದ ಅವನು? ಏನು ಉಪಯೋಗ? ಬೆಂಕಿ ಹಚ್ಚೋದು. ತಮಿಳರು ಕನ್ನಡದವರು ಹೆಂಗೋ ಚೆನ್ನಾಗಿ ನಡೀಕೊಂಡು ಹೋಗ್ತಿದ್ದೀವಿ. ಕಾವೇರಿ ಗಲಾಟೆ ನಡೀತಿತ್ತು, ಅದು ಈಗ ಮಳೆ ದೇವ್ರ ದಯೆಯಿಂದ ಪ್ರಕೃತಿಯಿಂದ ಒಳ್ಳೇದಾಗ್ತಿದೆ, ಒಳ್ಳೆ ಮಳೆ ಆಗ್ತಿದೆ, ಆ ಗಲಾಟೆ ಇಲ್ಲ. ಆ ನೀರಿನ ಅಭಾವ ಆದಾಗ ಕಾವೇರಿ ಗಲಾಟೆ ಆಡಿ ಆವಾಗ ಸಿಕ್ಕಾಬಟ್ಟೆ ನಮಗೂ ತಮಿಳವ್ರಿಗೂ ಫೈಟಿಂಗ್ ನಡೆಯೋದು, ಸಿಕ್ಕಾಬಟ್ಟೆ ಪ್ರಾಬ್ಲಮ್ ಆಗ್ತಿತ್ತು. ಎಲ್ಲ ಹೋಗಿ ಸಮಾಧಾನವಾಗಿ ಶಾಂತಿಯಿಂದ ಇದ್ದೀವಿ ಅಂದರೆ ಇರೋಕ್ಕೆ ಬಿಡಲ್ಲ ಇಂಥ ಲೋಫರ್ಗಳು. ಸುಮ್ಮನೆ ಬೆಂಕಿ ಹಚ್ಚೋದು, ಜನಗಳು ಅಂದರೆ ಮಧ್ಯೆ ಬೆಂಕಿ ಹಚ್ಚಿ ಜನಗಳು ಕಿತ್ತಾಡಬೇಕು. ಇದು ಏನಕ್ಕೆ ಮಾತಾಡಬೇಕಾಗಿತ್ತು ಇವನು ಅಯೋಗ್ಯ ಕಮಲ್ ಹಾಸನ್ನು? ಏನು ಇದರಿಂದ ಏನು ಸಾಧನೆ ಮಾಡೋಕೆ ಹೊರಟವನೆ? ಹಾಂ, ದ್ವೇಷ ದ್ವೇಷ ತುಂಬದ RSSನ ಉಗೀತಾ ಇರ್ತಾನೆ, ಕರೆಕ್ಟು ಉಗಿಯೋದು. ಇಲ್ಲಿ ಏನಕ್ಕೆ ಮಾತಾಡಬೇಕಿತ್ತು ಇವಾಗ? ಇದು ಇವ್ನು ಮಾಡ್ತಾ ಇರೋದೇನು ದ್ವೇಷ ತರಿಸ್ತೆ? ಏನು ದೇಶ ಉದ್ಧಾರ ಮಾಡೋ ಕೆಲಸ ಮಾಡ್ತಾವನ ಇವ್ನು, ದೇಶ ಹಾಳು ಮಾಡೋ ಕೆಲಸ ಮಾಡ್ತಾವನ ಏನು ಅಯೋಗ್ಯ? ಹಾಂ, ಮತ್ತು ಸೆನ್ಸ್ ಬೇಡವಾ? ಅಷ್ಟೆಲ್ಲ ಪಿಕ್ಚರ್ ತೆಗ್ದವನೇ, ಅಷ್ಟೆಲ್ಲ ಹೆಸರು ಮಾಡೋನೆ, ದುಡ್ಡು ಮಾಡೋನೆ, ಎಷ್ಟು ಒಳ್ಳೆ ಕೀರ್ತಿ ತಗೊಂಡವನೆ, ಅದ್ಭುತ ಆ್ಯಕ್ಟಿಂಗ್, ಏನು ತಲೆಯಲ್ಲೇನು ಬುದ್ಧಿ ಬುದ್ಧಿ ಐತ ಸಗಣಿ ಐತ ಇಂಥ ಅಯೋಗ್ಯ ನನ್ನ ಮಕ್ಕಳಿಗೆ? ಹಾಂ, ರಾಜ್ಕುಮಾರ್ ನೋಡಿ ಕಲೀರೋ ಅಯೋಗ್ಯರು ನನ್ನ ಮಕ್ಕಳ. ಯಾರ ಜೊತೆ ಹೆಂಗೆ ನಡ್ಕೋಬೇಕು, ಹೆಂಗೆ ಮಾತಾಡಬೇಕು ಕಲ್ತ್ಕೊಳ್ಳಿ. ಹಾಂ, ನಿನ್ನ ಫ್ರೆಂಡ್ ಇದ್ದಾನೆ ಕಮಲ್ ಹಾಸನ್, ರಜನಿಕಾಂತ್, ಅವ್ರನ್ನೆಲ್ಲ ನೋಡಿ ಕಲ್ತ್ಕೋ ಅಯೋಗ್ಯ ನನ್ನ ಮಗನೇ, ತೂಕಾಲಿ ನನ್ನ ಮಗನೇ. ನಂಗೆ ತಡ್ಕೊಳಕ್ಕಾಯ್ತಲ್ಲ, ಬೇಜಾರು ಮಾಡ್ಕೊಬಿಡಿ ನಾನು ಬೈತಿರೋದನ್ನ. ಏನು ಮಾಡೋದು ಇಂಥವ್ರು ನನ್ನ ಮಕ್ಕಳಿಗೆ, ನನಗೆ ಬರ್ತದ ಬಾಯಿಗೆ ಸರಿಯಾಗಿ ತಡಿಯೋಕ್ಕಾಯ್ತಲ್ಲ ಸಂಕಟ. ಇದು ನಾವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ, ಕನ್ನಡಿಗರಾಗಿ ನಾವು. ಇಂಥ ಥರ್ಡ್ ಕ್ಲಾಸ್ಗಳು ನಮ್ಮ ನಡುವೆ ಇರ್ತವೆ, ನಮಗೂ ಗೊತ್ತಾಗಲ್ಲ. ಇಂಥವ್ರನ್ನೆಲ್ಲ ನಾವು ದೂರ ಇಡಬೇಕು. ನಾವು ಇವ್ರನ್ನ ಇನ್ನು ಗೊತ್ತಾಯ್ತಲ್ವ, ಗೊತ್ತಾದ್ಮೇಲೆ ಇನ್ನೇನು ನಮಗೆ ಇದು ಒಂದು ರೀತಿ ಅಡ್ವಾಂಟೇಜೇ. ಇವನು ಈ ಥರ ಮಾತಾಡಿದ್ದು. ಈಗ ತಗ್ ಲೈಫ್ನೂ ಓಡಿಸ್ಬಿಡ್ತಿದ್ವಿ, ಬೇಡ ಓಡಿಸೋದು ಬೇಡ ನಮ್ಮ ಕರ್ನಾಟಕದಲ್ಲಿ. ಬೇರೆ ಕಡೆ ಏನಾರು ಹಾಳಾಗೋಗ್ಲಿ, ನಮ್ಮ ಕರ್ನಾಟಕದಲ್ಲಿ ನಾವು ಕನ್ನಡಿಗರು ನೋಡೋ ಅವಶ್ಯಕತೆ ಇಲ್ಲ. ಬೇಕಾದಷ್ಟು ಸಿನಿಮಾಗಳಿದೆ, ನೋಡಿ ಖುಷಿ. ನಾವು ಬೇರೆ ಬೇಕಾದಷ್ಟು ಭಾಷೆಗಳ ಸಿನಿಮಾಗಳು ನೋಡ್ತೀವಿ, ನಮ್ಗೆ ಏನು ಅದಿಲ್ಲ. ಆದರೆ ನಮ್ಮ ಭಾಷೆ ನಮ್ಮ ವಿಚಾರಕ್ಕೆ ಬಂದಾಗ ನಾವು ಬಿಟ್ಕೊಡಲ್ಲ, ನಾವು ಹೋರಾಟ ಮಾಡೋದೇ ಮಾಡಬೇಕು. ನಾವು ಇದನ್ನು ಒಪ್ಕೊಳ್ಳೋ ಮಾತೇ ಇಲ್ಲ. ದಯವಿಟ್ಟು ಕನ್ನಡಿಗರೇ, ನೀವು ತುಂಬ ಜಾಸ್ತಿ ಒಳ್ಳೆಯವರಾಗಬೇಡಿ. ಈ ವಿಷಯಗಳನ್ನ ನೀವು ಗಂಭೀರವಾಗಿ ತಗೊಳ್ಳಿ. ಇದನ್ನು ಏ ಬುಡಿ ಏ ಬುಡಿ ಅಂತ ಬಿಟ್ಬಿಡಿ ದಯವಿಟ್ಟು. ಇದೆಲ್ಲ ಬಿಡೋಂಥ ವಿಷಯಗಳೆಲ್ಲ. ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಹೊರಗಡೆ ಎಲ್ಲ ನೋಡ್ತಾ ಇರ್ತೀನಿ. ಈ ವಿಷಯದ ಬಗ್ಗೆ ನಮ್ಮ ಕನ್ನಡಿಗರು ಏನು ಆಸಕ್ತಿ ವಹಿಸಲ್ಲ. ಹೆಚ್ಚಿನ ಜನ ವಹಿಸೋರು ಇದ್ದಾರೆ, ಆದರೆ ಹೆಚ್ಚಿನ ಜನ ಆಸಕ್ತಿ ವಹಿಸಲ್ಲ. ಆದರೆ ವಹಿಸಬೇಕು, ನಮ್ಮತನ ಉಳಿಸ್ಕೋಬೇಕು. ಈಗ ಆಲ್ರೆಡಿ ನಾವು ಭಾಳ ಸಮಸ್ಯೆಲಿದ್ದೀವಿ ಕನ್ನಡಿಗರು, ಅದು ನಮ್ಮ ರಾಜ್ಯದಲ್ಲೇ.
ತುಂಬ ಸಮಸ್ಯೆ ಎದುರಿಸ್ತಿದ್ದೀವಿ ಎಲ್ಲ ಕಡೆ, ಎಲ್ಲ ರಂಗಗಳಲ್ಲೂ. ಇನ್ನೂ ನಾವು ಇದನ್ನು ಟಾಲರೇಟ್ ಮಾಡ್ತಾ ಹೋದರೆ, ಸಹಿಸ್ಕೊಂಡು ಹೋಗ್ತಾ ಇದ್ದರೆ ಕಷ್ಟ ಆಗ್ತದೆ. ಚಳುವಳಿ ಇನ್ನೂ ಜೋರಾಗಿ ನಡಿಬೇಕು, ನಡೀತಾ ಇದೆ. ಭಾಳ ಖುಷಿ ಆಗ್ತಾಯಿದೆ. ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಕನ್ನಡಿಗರೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ. ಅದೊಂದು ಖುಷಿ ನನಗೀಗ. ಮಾಡಿ ಕನ್ನಡಿಗರು, ಇದನ್ನು ಬಿಡಬಾರ್ದು. ಧನ್ಯವಾದಗಳು.